ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ಸರಳೀಕರಣ ವಿಚಾರವಾಗಿ ಜಿಎಸ್ಟಿ ಕಡಿಮೆ ಮಾಡಿರೋದು ತುಂಬಾ ಒಳ್ಳೆಯ ಕೆಲಸ. ಕೇಂದ್ರ ಸರ್ಕಾರದ ನಿರ್ಧಾರ ಸ್ವಾಗತಿಸಿದ್ದಾರೆ ಜನರು. ತೆರಿಗೆ ಇಳಿಕೆಯಿಂದ ಮಧ್ಯಮ ವರ್ಗಕ್ಕೆ ಅನುಕೂಲ ಕೂಡ ಆಗಿರುವಂಥದ್ದು.
ನಾವು ಕಮ್ಮಿ ಮಾಡಿದ್ವಿ ಅಂತ ರೀತಿ ತೋರಿಸ್ಕೊತಾ ಇದ್ದಾರೆ. ಅದರಿಂದ ನಮ್ಗೆ ಇದರಲ್ಲಿ ಏನು ಬದಲಾವಣೆ ಕಾಣಿಸ್ತಾ ಇಲ್ಲ. ಏನು ಏರಿಸ್ಬಿಟ್ಟು ಮತ್ತೆ ಐದು ಪರ್ಸೆಂಟ್ ಅದನ್ನಲ್ಲಿ ಕಮ್ಮಿ ಮಾ ಐದು ಪರ್ಸೆಂಟ್ಗೆ ಇಳಿಸಿ ಅದನ್ನು ಜನರ ಮೇಲೆ ಹೊರೆಯನ್ನು ಕಡಿಮೆ ಮಾಡ್ದಂಗೆ ಮಾಡಿ ಮತ್ತೆ ಅದನ್ನು ಒಂದು ರೀತಿಯ ರೀತಿಯಲ್ಲಿ ಜಿ ಎಸ್ ಟಿನೇ ಮತ್ತೆ ಅದನ್ನು ತಗೊಳ್ಳೋ ರೀತಿ ಸರ್ಕಾರಕ್ಕೆ ಕಟ್ಬಿಟ್ಟು ಮತ್ತೆ ಸರ್ಕಾರದಿಂದ ಸರ್ಕಾರಕ್ಕೆ ಹೋಗಂಗೆ ಮಾಡ್ಕೊಂಡು ನಮ್ಗೆ ಕೊಟ್ಬಿಟ್ಟು ಕೊಟ್ಟಂಗೆ ಕೊಟ್ಟು ಮತ್ತೆ ಬೆನ್ನಿಂದೆ ತಗೊಳೋ ರೀತಿ ಕೆಲಸ ಮಾಡ್ತಾಯಿದ್ದಾರೆ ಸರ್. ಆಮೇಲೆ ಏನಂದರೆ ಇನ್ನೊಂದು ಏನಂದರೆ ಮುಖ್ಯವಾಗಿ ನಮ್ಮ ದೇಶ ನಿಂತಿರೋದೇ ಒಂದು ರೈತರ ರೈತರ ಇದ್ರ ಮೇಲೆ. ರೈತರಿಗೆ ಏನಿದೆ, ರೈತರ ಮ ಒಂದು ಉಪಕರಣಗಳು, ಅದಕ್ಕೆ ಜಿ ಎಸ್ ಟಿ ಜೀರೋ ಮಾಡಬೇಕು. ಅದೇನೂ ಇಲ್ಲ ಇದರಲ್ಲಿ. ಚೀಸ್ ಚೀಸ್ ಅಂತೆ, ಆ ಟಿ ವಿ ಅಂತೆ, ಅದು ಆ ಥರ ಈ ಥರ ಮಾಡಿದ್ದಾರೆ. ಬಟ್ ರೈತರು ಉಪಯೋಗ ಮಾಡುವಂತಹ ವೆಹಿಕಲ್ಸು, ಟ್ಯಾಕ್ಟರ್.
ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಅವರು ಏನು ಇವತ್ತು ರಾತ್ರಿ ಮಾಡಿರೋಂಥ ಜಿ ಎಸ್ ಟಿ ಏನು ಮಕ್ಕಳು ದಿನ ಬಳಕೆ, ಮಕ್ಕಳು ಶಾಲೆ ಮಕ್ಕಳದ್ದು ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಮಕ್ಕಳು ಕೆಲವರು ಬಡವರು ಮಕ್ಕಳೇ ಸ್ಕೂಲ್ಗೆ, ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋದು, ದೊಡ್ಡ ದೊಡ್ಡ ಮಕ್ಕಳೆಲ್ಲ ಪ್ರೈವೇಟ್ಗೆ ಹೋಗ್ತಾರೆ, ಅವ್ರು ಎಷ್ಟು ಬೇಕಾದ್ರೂ ತಗೊಡ್ತಾರೆ. ಆದರೆ ಇವತ್ತು ಏನು ಪೆನ್ಸಿಲು, ನೋಟ್ಬುಕ್ಕು ಇವೆಲ್ಲ ಮಾಡಿದಾರಲ್ಲ, ಒಳ್ಳೆಯದೇ ಅಂತ ನಮ್ಗೆ ಒಳ್ಳೆಯದಾಗಿದೆ. ಮಕ್ಳಿಗೆ ತುಂಬ ಬಡವ್ರ ಮಕ್ಳಿಗಾಗಿ ಅನುಕೂಲ ಆಗಿದೆ. ಇಂಥದ್ದು ಇನ್ನೂ ಕೆಲವು ಏನೋ ರೈತರದ್ದು ಹೇಳಿದ್ರು ಇವಾಗ, ಆ ರೈತರದ್ದು ಒಂದು ಒಂದು ಮಾಡಿದ್ರೆ ಏನೇ ರೈತರು ಏನು ದುಡಿದ್ರೆ ಮಾತ್ರ ದೊಡ್ಡವ್ರಿಗೆ ತಿನ್ನೋದಕ್ಕೆ ಅನ್ನ ರಾಗಿ ಬೆಳೆದ್ರೆ ಮಾತ್ರ ಆಗೋದು. ಅಂಥವು ಟ್ಯಾಕ್ಟ್ರಿ, ನೇಗಿಲು, ಅದೇನು ದಿನಬಳಕೆ ಉಳುಮೆ ಮಾಡ್ತಾರೆ, ಗೊಬ್ಬರ ಲಾಗೋಡು ಅಂಥದ್ರ ಮೇಲೆಲ್ಲ ಜಿ ಎಸ್ ಟಿ ಕಡಿಮೆ ಮಾಡಿ ರೈತರನ್ನ ಮುಂದುವರಿಸಂಗೆ ಮಾಡಿದ್ರೆ ಒಳ್ಳೆಯದು ಅಂತೇಳಿ ನಾವು ಕೇಳ್ಕೊತಾ ಇದ್ದೇವೆ. ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಅವರು ಏನು ಇವತ್ತು ರಾತ್ರಿ ಮಾಡಿರೋಂಥ ಜಿ ಎಸ್ ಟಿ ಏನು ಮಕ್ಕಳು ದಿನ ಬಳಕೆ, ಮಕ್ಕಳು ಶಾಲೆ ಮಕ್ಕಳು.
ಏನಾಗ್ಬಿಡ್ತು ಈಗ ನಮ್ಮ ಗ್ರಾಮಾಂತರ ಎಲ್ಲಾದರೂ ಒಂದು ಜಸ್ಟ್ ನಾವು ಒಂದು ಕಾಫಿ ಕುಡಿಯೋಕ್ಕೆ ಏನೋ ನನ್ಗೆ ನೋಡಿ, ನನಗೀಗ ಮೈಗೆ ಹುಷಾರಿಲ್ಲ. ಈಗ ನನ್ನ ಹತ್ರ ಒಂದು ನೂರು ರೂಪಾಯಿ ಇರುತ್ತೆ, ನಾನು ಹಾಸ್ಪಿಟ್ಲ್ ಮುಗಿಸ್ಕೊಂಬಂದು ಇಪ್ಪತ್ತು ರೂಪಾಯಿ ಉಳಿದಿರುತ್ತೆ. ಏನೋ ಒಂದು ಕಾಫಿ ಕುಡಿಯೋಣ ಅಂದರೆ ನಾವು ಅದಕ್ಕೂ ಇವತ್ತು ಜಿ ಎಸ್ ಟಿ ಕಟ್ಟೋಂಥ ಪರಿಸ್ಥಿತಿ ಇದೆ. ರೈತರದಂತೂ ಕೇಳಲೇಬೇಡ್ರಿ, ಏನು ತಗೊಂಡ್ರು ನಾವು ಜಿ ಎಸ್ ಟಿ ಕಟ್ಟಬೇಕು. ಇದು ಎಷ್ಟು ಸರಿ ಇವರು ರಾಜಕೀಯನ ಬಂಡವಾಳ ಮಾಡ್ಕೊಳ್ಳೋಕ್ಕೋಸ್ಕರ ಬಡವರು ಹೊಟ್ಟೆ ಮೇಲೆ ಹೊಡೆಯೋದು, ಬಡವರಿಗೆ ಕಣ್ಣೊರ್ಸೋಂಥ ಕೆಲಸ ಇದು. ಒಂದು ವಿದ್ಯಾಭ್ಯಾಸಕ್ಕೆ ನಾವು ಇವತ್ತು ಜಿ ಎಸ್ ಟಿ ಕಟ್ಟಬೇಕು. ಒಂದು ಮನೇಲಿ ಏನೋ ಒಂದು ಕೂಲಿನಲ್ಲಿ ಮಾಡಿ ಒಂದು ಕುಡಾಕಂಡಂಥವ್ರು ಒಂದು ಟಿ ವಿ ತರಬೇಕಾದ್ರೆ ಇವತ್ತಿನ ದಿನದಲ್ಲಿ ನಾವು ಜಿ ಎಸ್ ಟಿ ಕಟ್ಟಬೇಕು. ಯಾವುದ್ರ ಮೇಲೆ ನಾವು?
ಸರ್, ಜನಸಾಮಾನ್ಯರಿಗೆ ಪ್ರತಿಯೊಂದು ವಸ್ತುಗಳ ಮೇಲೂ ಸಹ ಟ್ವೆಲ್ ಪರ್ಸೆಂಟ್ ಏಯ್ಟೀನ್ ಪರ್ಸೆಂಟ್ವರೆಗೂ ಜಿ ಎಸ್ ಟಿ ಟ್ಯಾಕ್ಸನ್ನು ವಿಧಿಸಿದ್ರು. ಭಾಳಷ್ಟು ಕಷ್ಟ ಇತ್ತು, ಈಗ ಅದನ್ನು ಕಡಿಮೆ ಮಾಡಿದ್ದಾರೆ. ಹಾಗಾಗಿ ರೈತರಿಗೆ ಮತ್ತು ಜನಸಾಮಾನ್ಯರು ಪ್ರತಿನಿತ್ಯ ಬಳಸುವಂಥ ಪದಾರ್ಥಗಳೇ, ಅದು ಟಿ ವಿ ಆಗಿರ್ಬೋದು ಅಥವಾ ಇನ್ನೊಂದು ಕೆಲವೊಂದು ಪದಾರ್ಥಗಳು, ತಿನ್ನುವಂಥ ಪದಾರ್ಥಗಳು, ಪೇಸ್ಟು, ಕೆಲವೊಂದು ವಸ್ತುಗಳ ಮೇಲೆಲ್ಲನೂ ಜಿ ಎಸ್ ಟಿ ಕಡಿಮೆ ಮಾಡಿದ್ರಿಂದ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆಪಡ್ತೀವಿ ಸರ್. ಯಾಕೆಂದರೆ ಅದು ಟ್ವೆಲ್ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಅದು ಹೆವಿ ಕಷ್ಟ ಆಗ್ತಿತ್ತು ಕಟ್ಟಲಿಕ್ಕೆ. ಇವತ್ತು ಫೈವ್ ಪರ್ಸೆಂಟ್ ಕಡಿಮೆ ಮಾಡಿರೋದು ನಮ್ಗೆ ಸಂತೋಷದ ವಿಚಾರ ಅಂತ ತಿಳ್ಕೊರಿ. ಇನ್ನೂ ಕಡಿಮೆ ಮಾಡಿದ್ರೆ ಉತ್ತಮನೇ. ಯಾಕಂದರೆ ಜನ ಜಿ ಎಸ್ ಟಿ ಟ್ಯಾಕ್ಸು ಅಂತ ಎಲ್ಲ ರಂಗದಲ್ಲೂ ನಾವು ಕಟ್ತಾ ಇದ್ದೀವಿ, ಆದರೆ ಅದರಿಂದ ಜನಸಾಮಾನ್ಯರಿಗೆ ಅನುಕೂಲ ಕಡಿಮೆ ಆಗ್ತಾ ಇದೆ ಅಂತ ನಾವು ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀವಿ ಸರ್. ಸರ್, ಜನಸಾಮಾನ್ಯರಿಗೆ ಪ್ರತಿಯೊಂದು ವಸ್ತುಗಳ ಮೇಲೂ ಸಹ ಟ್ವೆಲ್ ಪರ್ಸೆಂಟ್ ಏಯ್ಟೀನ್ ಪರ್ಸೆಂಟ್ವರೆಗೂ ಜಿ ಎಸ್ ಟಿ ಟ್ಯಾಕ್ಸನ್ನು ವಿಧಿ.
ನಿನ್ನೆ ದಿವಸ ಏನು ಕೇಂದ್ರ ಸರ್ಕಾರ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಭಾರತ ದೇಶದ ಮಹಾಜನತೆಗೆ ಒಂದು ಉಡುಗೊರೆ ನೀಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನು ನಾಲ್ಕು ಹಂತದ ಜಿ ಎಸ್ ಟಿಯನ್ನು ಸರಳೀಕರಣಗೊಳಿಸಿ ಎರಡು ಹಂತಕ್ಕೆ ಸೀಮಿತ ಮಾಡಿ ಮತ್ತು ಭಾರೀ ಕಡಿತದೊಂದಿಗೆ ಭಾರತ ದೇಶದ ಜನತೆಗೆ ಒಂದು ಉಡುಗೊರೆ.